ವರ್ತಕರ ಸಮಸ್ಯೆಗಳ ದೊಡ್ಡ ಪಟ್ಟಿಯೊಂದಿಗೆ ನಾವು ಕೇಂದ್ರ ಸರ್ಕಾರದ ಎಲ್ ಪೆಟ್ರೋಲಿಯಂ ಸಚಿವರಿಗೆ ಮನವಿಯನ್ನು ಒಂದು ವರ್ಷದಿಂದ ಕೊಟ್ಟಿದ್ವಿ. ಆದರೆ ಆ ವರ್ಷದಿಂದ ಮನವಿ ಕೊಟ್ಟಾಗ ನಾವು ಸ್ಪಂದಿಸ್ತೀವಿ, ನಿಮಗೆ ಮೀಟಿಂಗ್ ಕರೆದ್ಬಿಟ್ಟು ಎಲ್ಲ ವಿಚಾರಗಳು ಚರ್ಚೆ ಮಾಡಿ ನಿಮಗೆ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಆ ನಿಯಮಗಳನ್ನೆಲ್ಲ ಜಾರಿಗೆ ತರ್ತೀವಿ ಅಂತೇಳಿ ನಮ್ಮ ಅಧಿಕಾರಿ ವರ್ಗದವರು, state level coordinator, Indian Oil Corporation Bengaluru ಇವರು ನಮಗೆ ಅವತ್ತು ನಮಗೆ ಮಾಹಿತಿ ಕೊಟ್ಟರು. ಆದರೆ ಯಾವುದೇ ಮೀಟಿಂಗ್ ಇಲ್ಲಿವರೆಗೂ ಕರೀಲಿಲ್ಲ, ಆ ವಿಚಾರವಾಗಿ ಚರ್ಚೆ ಮಾಡಲಿಲ್ಲ. ಬದಲಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಬಂದರು. ನಾವು ಪ್ರತಿ ಬಾರಿ ಮನವಿ ಕೊಟ್ಟಾಗ ಅದಕ್ಕೆ ಮೌನವೇ ಉತ್ತರ ಆಗಿದೆ. ನಾವು ಪದೇ ಪದೇ ಮನವಿ ಕೊಟ್ಟರು ಆ ಉತ್ತರ ಸಿಗಲಿಲ್ಲದಕ್ಕೆ ಈ ಅವರ ಆ ಈ ಅವರ ದಬ್ಬಾಳಿಕೆ ಮತ್ತು ಅವರ ಸ ಮೌನದ ವಿರುದ್ಧ ಈ ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಏನ್ರಿ ಅಂದರೆ, ನಮ್ಮ ಡಿಸ್ಟ್
ಅವರು ಈ ಕಸ್ಟಮರ್ಸನ್ನು, ಕನ್ಸ್ಯೂಮರ್ಸನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಹತ್ತು ಲಕ್ಷ ರೂಪಾಯಿ ಕಮಿಷನ್ ತೊಗೊಂಡಿದ್ರು ದೊಡ್ಡ ಡಿಸ್ಟ್ರಿಬ್ಯೂಟರ್ ಹತ್ರ. ಸೊ ಈ ಒಂದು ಇದರಲ್ಲಿ ನ್ಯೂಸ್ ಪೇಪರಲ್ಲಿ ಹಾಂ ಟ್ರಾನ್ಸ್ಫರ್ ಮಾಡದೇ ಇರೋದಕ್ಕೆ ಹತ್ತು ಲಕ್ಷ ರೂಪಾಯಿ ಕಮಿಷನ್ ತೊಗೊಂಡು ಗ್ರಾಮೀಣ ವಿತರಕರಿಗೆ ಟ್ರಾನ್ಸ್ಫರ್ ಮಾಡಲಿಲ್ಲ.
ಮಾಡದೇ ಇರೋದಕ್ಕೆ, ಟ್ರಾನ್ಸ್ಫರ್ ಮಾಡದೇ ಇರೋದಕ್ಕೆ.
ಸೊ ಹಿಂಗಾಗಿ ಅದು ಏನೈತಲ್ಲ ಲೋಕಾಯುಕ್ತರ ಗಮನಕ್ಕೆ ಬಂತು, ಅದನ್ನು ಹಿಡಿದ್ರು. ಸೊ ಇದರಿಂದ ಏನು ಗೊತ್ತಾಗ್ತದೆ ಅಂತಂದ್ರೆ ಅದರಲ್ಲಿ ಕೂಡ ಕರಪ್ಷನ್ ನಡೆದೈತೆ ಅನ್ನೋದು ಗೊತ್ತಾಗ್ತದೆ.
ಓಕೆ ಓಕೆ ಸರ್, ಮತ್ತೆ ಯಾರು ಮಾತಾಡ?
ಗ್ರಾಹಕರ ವರ್ಗಾವಣೆ ಆಗಿಲ್ಲ. ಏನಾಗ್ತಿದೆ ಅಂತಂದರೆ, ನಾವು ಹಾಕಿರೋ ಬಂಡವಾಳಕ್ಕೆ ನಮಗೆ ತಕ್ಕಂಥ ಆದಾಯ ಬರ್ತಾ ಇಲ್ಲ. ಭಾರಿ ಕಷ್ಟ ಆಗ್ತಿದೆ, ಫೈನಾನ್ಷಿಯಲ್ ತುಂಬ ಲಾಸ್ ಆಗ್ತಿದೆ. ಇದ್ರ ಬಗ್ಗೆ ನಾವು ಭಾರಿ ಮನವಿ ಮಾಡ್ಕೊಂಡಿದ್ದೀವಿ, ನಮಗೆ ಕನೆಕ್ಷನ್ ಕೊಡಿ, ನಮಗೆ ಭಾರಿ ನಡ್ಸೋಕೆ ಆಗ್ತಿಲ್ಲ. ಯಾಕಂದರೆ ಬಂಡವಾಳ ಹಾಕಿ ಯಾವ ಥರ ವಾತಾವರಣ ಆಗ್ಬಿಟ್ಟಿದೆ ಅಂದರೆ ಸಿಕ್ಕಾಕೊಂಡಿರೋ ವಾತಾವರಣ ಆಗಿದೆ, ಉಸಿರು ಕಟ್ತಿದೆ ನಮಗೆ. ದಯಮಾಡಿ ಇದರಿಂದ ಬಚಾವ್ ಮಾಡಿ ನಮಗೊಂದು ಅನುಕೂಲ ಮಾಡಿಕೊಡಿ ಅಂದರೆ ಯಾವುದೇ ಥರ ಅಂತ ಸಹಾಯ ಹಸ್ತ ಕಂಪ್ನಿಯಿಂದ ಆಗಲಿ ಎಲ್ಲೂ ಸಿಗ್ತಾ ಇಲ್ಲ. ಹಾಗಾಗಿ ಹತಾಶ ಭಾವನೆಯಿಂದ ನಾವು ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೊಂದು ರೂಪರೇಷೆ ಕೊಟ್ಟು ನಮಗೊಂದು ಅನುಕೂಲ ಮಾಡಿಕೊಟ್ರೆ ಭಾರಿ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಈ ಮುಖಾಂತರವಾಗಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನೋಡ್ತೀವಿ. ಇದ್ರ ಮೇಲೂ ನಮಗೆ ಅನ್ ನ್ಯಾಯ ಅನ್ಯಾಯ ನ್ಯಾಯ ಸಿಗ್ತಿಲ್ಲ ಅಂತಂದರೆ ಮುದ್ ಮುಂದಿನ ದಿನಗಳಲ್ಲಿ ಮತ್ತೆ ಹೋರಾಟನ ಮುಂದುವರಿಸ್ಬೇಕಾಗತ್ತೆ. ಆ ನಿರ್ಧಾರವಾಗಿ ನಾವು ಇವತ್ತು ಬಂದು ಹೋರಾಟ ಮಾಡ್ತಾ ಇದ್ದೀವಿ.
ಇಲ್ಲೊಬ್ರು ರಾಮ್.
ಮತ್ತು ಪೆಟ್ರೋಲಿಯಂ ಮಿನಿಸ್ಟರ್ಗೆ ಲೆಟ್ರ್ ಬರೆದೆ, ರಾಷ್ಟ್ರಪತಿಗಳಿಗೆ ಲೆಟ್ರ್ ಬರೆದೆ, ಯಾವುದೇ ಥರವಾದ ನಮಗೆ ಭರವಸೆ ಇಲ್ಲ, ಉತ್ತರ ಕೊಡಲಿಲ್ಲ.
ಇದುವರೆಗೂ ಸಹ ಏನಾಗ್ತಿದೆ, ಹದಿನೈದು ಕಿಲೋಮೀಟರ್ ವ್ಯಾಪ್ತಿ ಮೀರಿ ಸಹಿತ ಹಳೆ ಡಿಸ್ಟ್ರಿಬ್ಯೂಟರ್ಗಳು ಸರಬರಾಜು ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಿದೆ, ಹೊಸ ಹೊಸ ಡಿಸ್ಟ್ರಿಬ್ಯೂಟರ್ಗಳು ಯಾರು ಬಂಡವಾಳ ಹಾಕಿ ಬಂದಿದ್ದಾರೆ ಅವರಿಗೆ ಅನಾನುಕೂಲ ಆಗ್ತಿದೆ, ಫೈನಾನ್ಷಿಯಲಿ ಬರ್ಡನ್ ಆಗ್ತಿದೆ, ಲಾಸಸ್ ಆಗ್ತಿದೆ.
ಅದರಿಂದ ಈ ಥರ ನಮಗೆ ಲಾಸ್ ಆಗಿದೆ ಗ್ಯಾಸ್ ಏಜೆನ್ಸಿ ಮಾಡಿ. ಅದರಿಂದ ನಾವು ಹೋರಾಟಕ್ಕೆ ಇನ್ನೇನು ದಾರಿ ಇಲ್ಲ ಅಂತ ಹೇಳಿ ನಾವು ಹೋರಾಟ ಮಾಡಬೇಕಂತ ಪರಿಸ್ಥಿತಿ ಅನಿವಾರ್ಯ.
ಇದು ಗಮನ ತಗೊಂಡ್ ಬರ್ತಾ ಇದ್ವಿ, ಕಂಪ್ನಿಗಳಿಂದ ಯಾವ ಥರ ಹೆಲ್ಪ್ ಆಗ್ತಾ ಇಲ್ಲ.
ಅದರಿಂದ ಹೋರಾಟ ಮಾಡ್ತಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಗೆ ಏನಾದರೂ ಟ್ರಾನ್ಸ್ಫರ್ ಕೊಡಲಿಲ್ಲ ಅಂತಂದರೆ ನಾವು ಹೋರಾಟ ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ.
ಮಾಡ್ತೀವಿ, ಸರಬರಾಜು ಮಾಡ್ತಾ ಇದ್ವಿ.
ಹಾಗಾಗಿ ನಮಗೆ ನಮ್ಮ ಏಜೆನ್ಸಿಗೂ ಈಗ ಕೊಡೋ.
ನಮಗೆ ಅವ್ರ ಕೈ ಮೀರಿದಷ್ಟು ನಾವೆಲ್ಲ.